ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಒಂಜಿ ಪದ್ರಾಡು ಇರುವತ್ತೈದು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಚೋಕ್ಲೆ ಪ್ರತಿದಿನ ವಿಚಾರ ಸಾಗರ ಮಂಥನ ಮಲ್ಪುನಗ ಮಸ್ತೈನ ಖುಷಿ ಏರುಂಡು. ನಡತೊಂದು ತಿರ್ಗೊಂದು ನೆನಪುಪ್ಪಡು ಯಾನು ಸ್ವದರ್ಶನ ಚಕ್ರಧಾರಿಯಾದುಪ್ಪೆ ಪಂದು. ಪ್ರಶ್ನೆ: ತಮ್ಮ ಉನ್ನತಿ ಮಲ್ತೊಂಡ್ರೆ ಸಹಜ ಸಾಧನ ಒವ್ವಾದುಂಡು? ಉತ್ತರ: ತಮ್ಮ ಉನ್ನತಿಗಾದ ಪ್ರತಿದಿನ ಚಾರ್ಟ್ ದಿಲೆ, ಚೆಕ್ ಮಲ್ಪುಲೆ. ಇನ್ನು ಇಡೀ ದಿನ ಒವ್ವೇ ಅಸುರಿ ಕೆಲಸ ಅಂತೂ ಮಲ್ತಿಜಿತಾನೆ. ಎಂಚ ವಿದ್ಯಾರ್ಥಿ ತನ್ನ ರಿಜಿಸ್ಟರ್ ದೀಪೆರ್, ಅವೇ ರೀತಿ ನಿಕುಲು ಜೋಕುಲ ಸಹ ದೈವಿ ಗುಣಕುಲನ ರಿಜಿಸ್ಟರ್ ದಿಲೆ. ಅಪಗ ಉನ್ನತಿಯಾಪುಂಡು. ಗೀತೆ: ದೂರ ದೇಶ ದೂರ ದೇಶಡುಪ್ಪುನಾರು. ಓಂ ಶಾಂತಿ. ಜೋಕ್ಲೆ ಗೊತ್ತುಂಡು ದೂರ ದೇಶ ಬಂದು ಒಯ್ಕೆ ಪನೋಡ ಆಪುಂಡು ಬಂದು. ಪ್ರಪಂಚದ ಒಂಜಿ ಮನುಷ್ಯಗಳ ಇಂದು ಗೊತ್ತುಚ್ಚಿ. ಭಲೆ ಏತೇ ಮಲ್ಲ ವಿದ್ವಾನೊಪ್ಪು ಪಂಡಿತೊಪ್ಪೇರು ಇಂದೆತ್ತ ಅರ್ಥ ತೆರಿಯೊಂದಿಜೆ. ನಿಕುಲು ಜೋಕುಲು ತೆರಿದುಪ್ಪರು ಬಾಬಾ ಏರೇನು ಮಾತ ಮನುಷ್ಯ ಮಾತ್ರಡ್ಲ ನೆನಪು ಮಲ್ಪೆರು. ಹೇ ಭಗವಂತ, ಅರೆ ಖಂಡಿತ ಮಿತ್ತು ಮೂಲವತನಡುಲ್ಲೇರು ಬೊಕ್ಕ ಏರೆಗ್ಲ ಸಹ ಇಂದೆತ್ತ ಬಗ್ಗೆ ಗೊತ್ತುಚ್ಚಿ. ಈ ಡ್ರಾಮದ ರಹಸ್ಯನ್ ಸಹ ಇತ್ತೆ ನಿಕುಲು ಜೋಕುಲು ತೆರಿಯುವನವರು. ಸುರೂರ್ದು ಇಡೆಮುಟ್ಟಗ್ಲ ಎಂಚಿನಾಂಡು ಎಂಚಿನ ಆವುಡು ಮಾತಲ ಬುದ್ಧಿರುಂಡು. ಈ ಸೃಷ್ಟಿಚಕ್ರ ಎಂಚ ತಿರ್ಗುಂಡು ಇಂದು ಬುದ್ಧಿಡುಪ್ಪಡತ್ತೆ. ನಿಕುಲು ಜೋಕ್ಲೆಡ್ಲ ನಂಬರ್ ವಾರ್ ತೆರಿದುಪ್ಪರು. ವಿಚಾರ ಸಾಗರ ಮಂಥನ ಮಲ್ಪುಚೇರು. ಐನೆರ್ದವರ ಮಸ್ತ್ ಖುಷಿ ಏರುಜಿ. ಲಕ್ಕೊಂದು ಕುಲ್ಲೊಂದು ಬುದ್ಧಿಡುಪ್ಪೊಡು ಯಾನು ಸುದರ್ಶನ ಚಕ್ರಧಾರಿಯಾದುಲ್ಲೆ. ಆದಿರ್ದು ಅಂತ್ಯ ಮುಟ್ಟಗ ಯಾನು ಆತ್ಮಗು. ಇಡೀ ಸೃಷ್ಟಿ ಚಕ್ರದ ಬಗ್ಗೆ ಅರ್ಥ ಆಂಡು. ಭಲೆ ನಿಕುಲು ಮುಲ್ಪ ಕುಲ್ದುಪ್ಪರು ಬುದ್ಧಿರ್ದು ಮೂಲವತನ ನೆನಪು ಬರ್ಪುಂಡು. ಅವು ಅದೊಂಡು ಮಧುರ ಶಾಂತಿದ ಇಲ್ಲು, ನಿರ್ವಾಣಧಾಮ, ಶಾಂತಿಧಾಮ. ಒಲ್ಪ ಆತ್ಮ ಒಪ್ಪೇರು ನಿಕುಲು ಜೋಕುಲ ಬುದ್ಧಿಗೆ ತಕ್ಷಣ ಪತ್ತು ಬಿಡ್ಪುಂಡು. ಬೊಕ ಏರೆಗ್ಲ ಗೊತ್ತುಜ್ಜಿ. ಭಲೆ ಏತೆ ಶಾಸ್ತ್ರ ಇಂಚಿನ ಓದುದು ಕೇಣುದುಪ್ಪು ಲಾಭ ದಾಲ ಇಚ್ಚಿ. ಅವು ಮಾತಲ ಜಪ್ಪುನ ಕಳೆಯಾದುಂಡು. ನಿಕುಲಿತ್ತೆ ಏರ್ವರು ವಾಪಸ್ ಬಾರೆ ಖುದ್ದಾದ ತಯಾರಿ ಮಲ್ತೊಂದುಪ್ಪರು. ಈ ಪರತ್ ವಸ್ತ್ರನು ಬುರ್ದು ಎಂಕುಲು ಇಲ್ಲಗ ಬೋಡಾಪುಂಡು ಖುಷಿಟುಪ್ಪುಂಡತ್ತೆ.
ಇಲ್ಲಗ ಪೋಯರೆ ಅರ್ಧ ಕಲ್ಪ ಭಕ್ತಿ ಮಲ್ತದುಪ್ಪರು. ಏನಿ ಜತ್ತೊಂದೇ ಬೈದರು. ಇತ್ತೆ ಬಾಬಾ ಇಂಕ್ಲೆಗ್ ಸಹಜವಾದ ತೀರ್ಪೇರು. ನಿಕ್ಲು ಜೋಕ್ಲೆಗ್ ಖುಷಿ ಆವಡು. ಬಾಬಾ ಭಗವಂತ ಎಂಕ್ಲೆಗ್ ಓದವೊಂದುಲ್ಲೆರು. ಈ ಖುಷಿ ಮಸ್ತುಪ್ಪೊಡು. ಬಾಬಾ ಎದುರುಡು ಓದವೊಂದುಲ್ಲೆರು. ಬಾಬಾ ಈರ್ ಮಾತೆರ್ನಲ ಅಪ್ಪಾದುಲ್ಲೆರು. ಆರ್ ಎಂಕ್ಲೆಗ್ ಕೂಡ ಓದವೊಂದುಲ್ಲೆರು. ಮಸ್ತ್ ಸರಿ ಓದದೇರು. ಏಪ ನಿಕ್ಲು ಚಕ್ರ ತಿರ್ಗದು ಪೂರ್ತಿ ಮಲ್ಪರು ಅಪಗ ಕೂಡ ಬಾಬಾ ಬರ್ಪೆರು. ಈ ಸಮಯ ನಿಕುಲಾದುಲ್ಲರು ಸದರ್ಶನ ಚಕ್ರಧಾರಿ. ನಿಕ್ಲು ವಿಷ್ಣುಪುರಿತ ದೇವತೆಯರೇ ಪುರುಷಾರ್ಥ ಮಲ್ತೊಂದುಲ್ಲಾರು. ಪ್ರಪಂಚಡು ಬೇತೆ ಏರ್ಲ ಸಹ ಈ ಜ್ಞಾನ ಕೊರ ಸಾಧ್ಯ ಇಜ್ಜಿ. ಶಿವಬಾಬಾ ಎಂಕ್ಲೆಗ್ ಓದವೊಂದುಲ್ಲೆರು. ಈ ಖುಷಿ ಏತುಪ್ಪೊಡು. ಜೋಕ್ಲೆಗ್ ತೆರಿದಿಂಡು ಈ ಶಾಸ್ತ್ರ ಇಂಚಿನ ಮಾತ ಭಕ್ತಿ ಮಾರ್ಗದ್ದಾದುಂಡು. ಇಂದು ಸದ್ಗತಿಗಾದೆ ಅತ್ತು. ಭಕ್ತಿ ಮಾರ್ಗದ ಸಾಮಗ್ರಿ ಸಹ ಬೋಡತ್ತೆ. ಮಸ್ತಾಯಿನ ಸಾಮಗ್ರಿ ಉಂಡು. ಬಾಬಾ ಪನ್ಪೆರು ಇಂದೆರ್ದು ನಿಕುಲು ಬೂರೊಂದು ಬೈದರು. ಏತ್ ಇಲ್ಲು ಇಲ್ಲು ತಿರ್ಗೊಂದು ಬೈದರು. ಇತ್ತೆ ನಿಕುಲು ಶಾಂತವಾದ ಕೊಲ್ದುಪ್ಪರು. ನಿಕುಲು ಪೆಟ್ಟು ತಿನ್ಪುನು ಮಾತ ಬುರ್ದು ಪೋಂಡು. ತೆರೆದುರ್ಲಾರತ್ತ ಬಾಕಿ ಒಂತೆ ಸಮಯ ಒರಿದಿಂಡು. ಆತ್ಮಗು ಪವಿತ್ರಯರೆ ಬಾಬಾ ಅವೇ ಮಾರ್ಗ ಪಣಂದುಲ್ಲೇರು. ಏನನ್ನು ನೆನಪು ಮಲ್ಪುಲೆ ಪಗ ನಿಕುಲು ಸತೋ ತಮೋ ಪ್ರಧಾನ ಸತೋ ಪ್ರಧಾನ ಆದುಪ್ಪರು. ಐದು ಬೊಕ್ಕ ಸತೋ ಪ್ರಧಾನ ಪ್ರಪಂಚಡ್ ಬತ್ತದು ರಾಜ್ಯ ಮಲ್ಪರು. ಈ ಮಾರ್ಗನು ಕಲ್ಪ ಕಲ್ಪ ಮಸ್ತ್ ಸಾರಿ ಬಾಬಾ ತೀರ್ಪದಿರು. ಐದು ಬೊಕ್ಕ ನಿಕಲ್ನ ಅವಸ್ಥೆಲ್ಲ ಸಹ ತೂವೊಡು. ವಿದ್ಯಾರ್ಥಿ ಪುರುಷಾರ್ಥ ಮಲ್ತದು ಅಕ್ಲೇನು ಬುದ್ಧಿವಂತಾದ ಮಲ್ತೊಂಡರತ್ತೆ. ವಿದ್ಯೆಲ ಸಹ ರಿಜಿಸ್ಟರ್ ಒಪ್ಪುಂಡು. ಬೊಕ್ಕ ಚಲನೆದಲ ಸಹ ರಿಜಿಸ್ಟರ್ ಒಪ್ಪುಂಡು. ಮುಲ್ಪಲ ಸಹ ದೈವಿ ಗುಣ ಧಾರಣೆ ಮಲ್ಪೊಡು. ಪ್ರತಿದಿನ ನಿಕಲ್ನ ಚಾರ್ಟ್ ದಿವೊಡು. ಮಸ್ತು ಉನ್ನತಿ ಆಪುಂಡು. ಇನ್ನು ಇಡೀ ದಿನ ಒವ್ವೇ ಬೊರ್ಚಾಂದಿನ ಕೆಲಸ ಅಂತೂ ಮಲ್ತಿಜಿದಾನೆ. ಯಾನಂತೂ ದೇವತೆಯವಡು ಲಕ್ಷ್ಮೀನಾರಾಯಣನ ಚಿತ್ರ ಎದುರುಗುದೀತೆ. ಏತು ಸಾಧಾರಣ ಚಿತ್ರವಾದುಂಡು. ಮಿತ್ ಶಿವಬಾಬಾ ಉಲ್ಲೇರು. ಪ್ರಜಾಪಿತ ಬ್ರಹ್ಮನ ಮುಖಾಂತರ ಈ ಆಸ್ತಿನ ಕೊರ್ಪೇರು. ಪನ್ನಗ ಖಂಡಿತ ಸಂಗಮಡು ಬ್ರಾಹ್ಮಣ ಬ್ರಾಹ್ಮಣಿಯರು ಉಪ್ಪಡತ್ತೆ. ದೇವತೆಲು ಉಪ್ಪೇರು. ಸತ್ಯಯುಗಟು ಬ್ರಾಹ್ಮಣಿಯರು ಉಪ್ಪೇರು. ಸಂಗಮಡು ಕಲಿಯುಗಟ್ಟು ಶೂದ್ರ ವರ್ಣದಕ್ಲುಲ್ಲೇರು. ವಿರಾಟ ರೂಪ ಸಹ ಬುದ್ಧಿಡು ಧಾರಣೆ ಮಲ್ತದು. ಎಂಕುಲಿತ್ತೆ ಬ್ರಾಹ್ಮಣರು ಶಿಕೆಗ್ ಐದು ಒಕ್ಕ ದೇವತೆ ಅಪ್ಪ.
ಬಾಬಾ ಬ್ರಾಹ್ಮಣರಿಗೆ ಓದೊಂದುಲ್ಲೆರು ದೇವತೆಯಾದ ಮಲ್ಪೆರೆಗಾದು ಆಯ್ನೆರ್ದವರ ದೈವಿಕ ನೊಕ್ಲೆನ್ ಸಹ ಧಾರಣೆ ಮಲ್ಪೊಡು. ಈತ ಮಧುರ ಅವಡಾಪುಂಡು ಏರೆಗಲ ದುಃಖ ಕೊರ್ರೆ ಬಲ್ಲಿ. ಎಂಚ ಶರೀರ ನಿರ್ವಹಣೆಗಾದ ಎಂಚಿನಾಂಡಲ ಕಾರ್ಯ ಮಲ್ಪೊಡಾಪುಂಡು. ಅಂಚನೆ ಮುಲ್ಪಲ ಸಹ ಯಜ್ಞ ಸೇವೆ ಮಲ್ಪೊಡು. ಏರಾಂಡಲ ಕಾಯಿಲೆ ಇತ್ತಂಡ ಸೇವೆ ಮಲ್ಪಂದ ಮಲ್ಪೆರ ಆವಂದಿತ್ತಂಡ ಕೂಡ ಅಕಲ್ನ ಸೇವೆ ಮಲ್ಪೊಡಾಪುಂಡು. ತೆರಿಲೆ ಇತ್ತೇರಾಂಡಲ ಕಾಯಿಲೆ ಇತ್ತಂಡ ಶರೀರ ಬುಡ್ದು ಬಿಡ್ಪೇರು. ನಿಕುಲು ದುಃಖಿಯಾಪುನ ಅತ್ತಂಡ ಬುಲಿಪುನ ಪಾತೆರೆಚ್ಚಿ. ನಿಕುಲಂತೂ ಪೂರ್ತಿ ಶಾಂತಿಡು ಬಾಬಾ ಅರ್ನ ನೆನಪುಡಪ್ಪುಡು. ಎಂಚಿನಲ ಶಬ್ದ ಮಲ್ಪುನಂಚೆಚ್ಚಿ ಅಲ್ಪಂತು ಸ್ಮಶಾನೊಗು ದೆತೊಂದು ಪೋಪೆರಂದಿತ್ತಂಡ ಶಬ್ದ ಮಲ್ತೊಂದು ಪೋಪೇರು. ರಾಮ್ ನಾಮ್ ಸತ್ಯ ಹೈ. ನಿಕುಲು ಎಂಚಿನಲ ಪನ್ಪುನ ಅಂಚೆಚ್ಚಿ ನಿಕುಲು ಶಾಂತಿರ್ದು ವಿಶ್ವದ ಮಿತ್ತು ವಿಜಯನು ಪಡೆಪರು. ಅಕಲ್ನಾದುಂಡು ವಿಜ್ಞಾನದ, ನಿಕಲ್ನಾದುಂಡು ಶಾಂತಿದ. ನಿಕುಲು ಜೋಕುಲು ಜ್ಞಾನ ಬೊಕ್ಕ ವಿಜ್ಞಾನದ ಯಥಾರ್ಥ ಅರ್ಥನು ಸಹ ತೆರಿಯೊಂದುಪ್ಪರು. ಜ್ಞಾನವಾದುಂಡು ತಿಳುವಳಿಕೆ, ವಿಜ್ಞಾನವಾದುಂಡು ಮಾತೆಲ್ಲ ಮರಪುನವು. ಜ್ಞಾನೊರ್ದುಲ ದೂರ ಅಂಚಂದು ಜ್ಞಾನಲ ಉಂಡು ವಿಜ್ಞಾನಲ ಉಂಡು. ಆತ್ಮ ತೆರಿದು ನಿಂಕುಲು ಶಾಂತಿಧಾಮಡು ಉಪ್ಪುನಂಚಿನಕುಲು ಕೂಡ ಜ್ಞಾನಲ ಉಂಡು. ರೂಪ ಬೊಕ್ಕ ಬಸಂತ ಬಾಬಾ ಸಹ ರೂಪ ಬಸಂತ ಆದುಪ್ಪೆರತ್ತೆ. ರೂಪಲ ಉಂಡು ಬೊಕ್ಕ ಐಟ್ ಇಡೀ ಸೃಷ್ಟಿ ಚಕ್ರದ ಜ್ಞಾನ ಸಹ ಉಂಡು. ಅಕಲು ವಿಜ್ಞಾನದ ಭವನ ಪಂದು ಪುದರ್ದೀತೇರು ಅರ್ಥ ಎಂಚಿನಲ ತೆರಿಯೊಂದಿಚೇರು. ನಿಕುಲು ಜೋಕುಲು ತೆರಿಯೊಂದುಪ್ಪರು. ಈ ಸಮಯಡು ವಿಜ್ಞಾನದ ದುಃಖಲ ಉಂಡು, ಜೊತೆಟು ಸುಖಲ ಉಂಡು. ಅಲ್ಪಂತು ಸುಖನೇ ಸುಖ ಉಂಡು, ಮುಲ್ಪ ಅಲ್ಪಕಾಲದ ಸುಖ ಉಪ್ಪುಂಡು. ಬಾಕಿ ಮಾತ ದುಃಖನೇ ದುಃಖ. ಇಲ್ಲಲು ಮನುಷ್ಯರು ಏತು ದುಃಖಿಯಾದುಪ್ಪೇರು. ತೆರಿವೇರು ಈ ದುಃಖರ್ದು ಬುಡ್ಪವಂಡ್ರೆ ಸೈಪುನನೆ ಮಿತ್ತು ಬಂದು ಪಂಡ ಸೈಪುನನೆ ಎಡ್ಡೆ ಬಂದು. ನಿಕುಲು ಜೋಕುಲಂತೂ ತೆರಿದುಪ್ಪರು ಬಾಬಾ ಬೈದೇರು ಎಂಕ್ಲೇನು ಸ್ವರ್ಗವಾಸಿಯಾದ ಮಲ್ಪೆರೆ ಏತು ಗದ್ಗದಿತ ಪೊಡು. ಕಲ್ಪ ಕಲ್ಪ ಬಾಬಾ ಎಂಕ್ಲೇನು ಸ್ವರ್ಗವಾಸಿಯಾದ ಮಲ್ಪೆರೆ ಬರ್ಪೇರು. ಆಯ್ನೆರ್ದವರ ಇಂಚಿನ ಬಾಬನ ಮತದ ಮಿತ್ತು ನಡಪಡತ್ತೆ. ಬಾಬಾ ಪನ್ಪೆರು ಮಧುರ ಜೋಕುಲೆ ಏಪಲ ಏರೆಗ್ಲ ದುಃಖನು ಕೊರೊಚ್ಚೆ. ಗೃಹಸ್ಥ ವ್ಯವಹಾರಡಿತದು ಪವಿತ್ರಾಳೆ ಎಂಕುಲು ಸಹೋದರ ಸಹೋದರಿಯಾದುಲ್ಲ. ಇಂದು ಅದೊಂದು ಪ್ರೀತಿದ ಸಂಬಂಧ ಕೂಡ ಬೇತೆ ಹೂವೆ ಕಡೆ ದೃಷ್ಟಿ ಪೈರ ಸಾಧ್ಯ. ಪ್ರತಿ ಒರಿಯನ ಕಾಯಿಲೆ ಅಕಲ್ನಕಲವೇ ಆದುಂಡು. ಐತ ಪ್ರಕಾರ ಸಲಹೆಲ್ಲ ಸಹ ಕೊರೊಂದುಪ್ಪೇರು.
ಜೋಕುಲು ಬಾಬಾ ಇಂಚಿಂಚಿನ ಪರಿಸ್ಥಿತಿ ಉಂಡು, ಇಂಚಿಂಚಿನ ಸಂದರ್ಭಡು ಎಂಚಿನ ಮಲ್ಪೊಡು ಪಂದು ಕೇನುವೆರು. ಬಾಬಾ ತೀರ್ಪುವೆರು, ಸಹೋದರ ಸಹೋದರಿಯರಡ ಹಾಳು ದೃಷ್ಟಿ ಪೆರಬಲ್ಲಿ ಆದುಂಡು. ಒವ್ವೇ ಪೆಟ್ಟು ಲಡೈ ಮಲ್ಪೆರಬಲ್ಲಿ. ಯಾನ್ನಿಕುಲು ಆತ್ಮದ ಪಾದುಪ್ಪತ್ತೆ. ಶಿವಬಾಬಾ ಬ್ರಹ್ಮನ ಶರೀರದ ಮೂಲಕ ಪಣದುಲ್ಲೇರು. ಪ್ರಜಾಪಿತ ಬ್ರಹ್ಮ ಶಿವಬಾಬಾನ ಬಾಲೆ ಆದುಲ್ಲೇರು. ಸಾಧಾರಣ ಶರೀರಡು ಬರ್ಪಿರತ್ತೆ. ವಿಷ್ಣು ಅಂತೂ ಸತ್ಯೋಗತಾರು ಸತ್ಯೋಗತ ಆರಾದುಲ್ಲೇರು. ಬಾಬಾ ಮನ್ಪೆರಿಯಾನು ಮೆರಡ ಪ್ರವೇಶವಾದ ಹೊಸ ಪ್ರಪಂಚದ ರಚನೆ ಮಲ್ಪೆರೆ ಬರ್ಪೇರು. ಬಾಬಾ ಕೇನುವೇರು, ನಿಕಲು ವಿಶ್ವದ ಮಹಾರಾಜ ಮಹಾರಾಣಿ ಅಪರ. ಹಾ ಬಾಬಾ ದಯಗಾಪುಜಿ. ಹಾ ಇಂದಿಟ್ಟು ಪವಿತ್ರವಾದ ಪೋಡು ಇಂದು ಅಂತೂ ಕಷ್ಟವಾದುಂಡು. ಅರೆ ನಿಕಲೆ ವಿಶ್ವದ ಮಾಲೀಕಾದ ಮಲ್ಪೇರು, ನಿಕಲು ಪವಿತ್ರ ಎರೆ ಸಾಧ್ಯ ಇಚ್ಚೆ. ಲೌಕಿಕ ಅಪ್ಪ ಸಹ ತಿರಿಪವರತ್ತೆ. ಕತ್ಯದ ಲೆಕ್ಕ ಕೆಲಸ ಮಲ್ಪೊಡು ಮಲ್ಪೊಡ್ಚಿ. ಈ ವಿಕಾರದ ಮಿತ್ತೆ ವಿಘ್ನ ಬರ್ಪುಂಡು. ಸುರುರ್ದು ಪತ್ತು ದಿನದ ಬಗ್ಗೆನೆ ಅಹಕಾರ ನಡತೊಂದು ಬೈದುಂಡು. ಬಾಬಾ ಪನ್ಪೇರು ಮಧುರ ಜೋಕ್ಲೆ ಇನ್ನೆತ್ತ ಮಿತ್ತು ಜಯ ಸಾಧನೆ ಮಲ್ಪೊಡು. ಯಾನ್ ಬತ್ತುದುಪ್ಪೆ ಪವಿತ್ರಾದ ಮಲ್ಪೆರೆ ನಿಕ್ಲು ಜೋಕ್ಲು ಸರಿ ತಪ್ಪು ಎಡ್ಡೆವು ಹಾಲವು ಯೋಚನೆ ಮಲ್ಪುನ ಬುದ್ಧಿ ತಿಕ್ಕುದುಂಡು. ಈ ಲಕ್ಷ್ಮೀನಾರಾಯಣರ ನಿಕಲ್ನ ಗುರಿ ಉದ್ದೇಶ ಆದುಂಡು. ಸ್ವರ್ಗವಾಸಿಡ್ ದೈವಿಗುಣಕ್ಲುಂಡು, ನರಕವಾಸಿಲೆಡ ಅವಗುಣ ಉಂಡು. ಇತ್ತೆ ರಾವಣ ರಾಜ್ಯ ಉಂಡು. ಇನ್ನೆಲ್ಲ ಸಹ ಕೆಲವರು ತೆರಿವಂದಿಜೇರು. ರಾವಣನು ಪ್ರತಿ ವರ್ಷ ಪೊತ್ತವರು ಶತ್ರು ಆದುಲ್ಲತ್ತೆ. ಪೊತ್ತ ಒಂದೇ ಬೈದಿರು ತೆರಿಯೊಂದಿನ ಹೆಜ್ಜಿ ಬೆಯ್ಯೇರು ಬಂದು. ಎಂಕುಲು ಮಾತೆರ್ಲ ರಾವಣ ರಾಜ್ಯದ ಕ್ಲಾದುಲ್ಲ ಐದವರ ಖಂಡಿತ ಎಂಕುಲು ಅಸುರಿರು ಬಂದು ತೆರಿಯುನನೆ ಹೆಜ್ಜಿ. ಮಸ್ತ್ ಜನ ಪನ್ಪೇರು ಇಂದು ರಾಕ್ಷಸ ರಾಜ್ಯ ಆದುಂಡು ಬಂದು. ಯಥಾ ರಾಜ ರಾಣಿ ತಥಾ ಪ್ರಜಾ. ಅಂಡ ಈತ್ ಸಹ ತಿಳುವಳಿಕೆ ಇಜ್ಜಿ. ಬಾಬಾ ಕುಳುದು ತೆರಿಪದು ಕೊರುಪೇರು. ರಾಮರಾಜ್ಯ ಬೇತೆ ಉಂಡು, ರಾವಣ ರಾಜ್ಯ ಬೇತೆ ಉಂಡು. ಈತನಿಕುಲು ಸರ್ವಗುಣ ಸಂಪನ್ನ ಆದುಪ್ಪರು. ಬಾಬಾ ಪನ್ಪೇರು ಎನ್ನ ಭಕ್ತರಿಗೆ ಜ್ಞಾನ ಪನ್ಲೆ. ಏರು ಮಂದಿರೊಳಗೆ ಪೋದು ದೇವತೆಲ್ನ ಪೂಜೆ ಮಲ್ಪೇರು. ಬಾಕಿ ಅಂಚಿನ ವ್ಯಕ್ತಿಲ್ನ ಜೊತೆ ತರೆ ಹಾಲು ಮಲ್ತನೊಚ್ಚಿ. ಮಂದಿರೋಡು ನಿಕ್ಲೆಗ್ ಮಸ್ತ್ ಭಕ್ತರು ತಿಕ್ಕುವೆರು. ನಾಡಿ ತೂವಡಾಪುಂಡು. ಎಂಚ ಡಾಕ್ಟರ್ ತೂವಂದೇ ತಕ್ಷಣ ತೆರಿಪೇರು ಮಕ್ಕಳಿಗೆ ಎಂಚಿನ ಕಾಯಿಲೆ ಉಂಡು ಬಂದು. ದೇಹಳಿಡ್ ಅಜಮಲ್ಟ ಪನ್ಪುನ ವೈದ್ಯ ಮಸ್ತ್ ಪುದರ್ ಪಡಿತಿನಾರು. ಬಾಬಾ ಅಂತೂ ನಿಕ್ಲೆಗ್ ಇರುವತ್ತೊಂಜಿ ಜನ್ಮಗಾದ ಎವರ್ ಹೆಲ್ದಿ ವೆಲ್ತಿ ಮಲ್ಪೇರು.
ಪಂಡ ಆರೋಗ್ಯ ಬೊಕ್ಕ ಸಂಪತ್ತು ಮಲ್ಪೆರು. ಮುಲ್ಪಂತು ಮಾತೆರ್ಲ ರೋಗಿಯಾದುಲ್ಲೆರು, ಆನ್ ಹೆಲ್ದಿ. ನಿಕಲ್ನ ಈ ಕರ್ಮೇಂದ್ರಿಯಲು ನಿಕಲೆಗ್ ಏಪಲ ಮೋಸ ಮಲ್ಪೆರೆ ಸಾಧ್ಯ ಇಜ್ಜಿ. ಬಾಬಾ ತೆರಿಪದೆರು ನೆನಪುಡು ಎಡ್ಡೆ ರೀತಿಡುಲ್ಲರು. ದೇಹಿಯ ಅಭಿಮಾನಿಯಾದುಪ್ಪುನಗ ಕರ್ಮೇಂದ್ರಿಯಲು ಏಪಲ ಮೋಸ ಮಲ್ಪೆರೆ ಸಾಧ್ಯ ಇಜ್ಜಿ. ಮುಲ್ಪನೆ ನಿಕಲು ವಿಕಾರದ ಮಿತ್ತು ವಿಜಯ ಸಾಧನೆ ಮಲ್ಪರು. ಅಲ್ಪ ಕುದೃಷ್ಟಿ ಉಪ್ಪುನನೇ ಇಜ್ಜಿ. ರಾವಣ ರಾಜ್ಯನೇ ಉಪ್ಪುಜಿ. ಅಲ್ಪ ಉಪ್ಪುನನೇ ಅಹಿಂಸಕ ದೇವಿ ದೇವತೆಲನ ಧರ್ಮ. ಲಡೈ ಇಂಚಿನೆತ್ತ ಒವ್ವೇ ಪಾತೆರೆಜ್ಜಿ. ಮುಲ್ಪ ಲಡೈ ಸಹ ಅಂತ್ಯಡು ಆಪುಂಡು. ಒಯ್ದು ಸ್ವರ್ಗದ ಬಾಕಿಲು ದೆಪ್ಪೊಡುತ್ತಂಡು ಐದು ಬೊಕ್ಕ ಏಪಲ ಲಡೈ ಆಪುನನೇ ಇಜ್ಜಿ. ಈ ಯಜ್ಞಲ ಸಹ ಕಡೆಯತಾದುಂಡು. ಐದು ಬೊಕ್ಕ ಅರ್ಧ ಕಲ್ಪ ಒವ್ವೆ ಯಜ್ಞನೇ ಉಪ್ಪುಜಿ. ಇಂದೆಟ್ ಮಾತ ಕೊಳಕು ಸಹ ಅದು ಬುಡ್ಪುಂಡು. ಈ ಯಜ್ಞರ್ದಿ ವಿನಾಶದ ಜ್ವಾಲೆ ಪ್ರಕಟ ಆಪುಂಡು. ಪೂರ್ತಿ ಸ್ವಚ್ಛತೆಯಾದ ಬುಡ್ಪುಂಡು. ಐದು ಬೊಕ್ಕ ನಿಕುಲು ಜೋಕ್ಲಿಗೆ ಸಾಕ್ಷಾತ್ಕರಣ ಸಹ ಮಲ್ಪೋಡಾಪುಂಡು. ಅಲ್ಪದ ಶೋಭಿರಸ ಸಹ ಮಸ್ತ್ ಸ್ವಾದಿಷ್ಟ ಫಸ್ಟ್ ಕ್ಲಾಸ್ ವಸ್ತುಲುಪ್ಪುಂಡು. ಆ ರಾಜ್ಯನಿತ್ಯ ನಿಕುಲು ಸ್ಥಾಪನೆ ಮಲ್ತೊಂದುಲ್ಲರು. ಐನೆರ್ದವರ ಏತು ಖುಷಿ ಉಪ್ಪುಂಡು. ನಿಕಲ್ನ ಪುದರೆ ಬೇರ್ನ ಪುದರೆ ಆದುಂಡು ಶಿವ ಶಕ್ತಿ ಭಾರತ ಮಾತೆಯರು. ಪಂಡ ಮೊಕಲ್ನ ಪುದರೆ ಆದುಂಡು ಶಿವಶಕ್ತಿ ಭಾರತ ಮಾತೆಯರು. ಶಿವರ್ದ ನಿಕುಲು ಶಕ್ತಿನ ಪಡೆಪರು. ಕೇವಲ ನೆನಪುರ್ದು ಪೆಟ್ಟು ತಿನ್ಪುನ ಒವ್ವೆ ಪಾತೆರೆಜ್ಜಿ. ಅಕುಲು ತೆರಿವೆರು ಏರು ಭಕ್ತಿ ಮಲ್ಪುಜೇರು ಅಕುಲು ನಾಸ್ತಿಕೇರು ಪಂದು. ನಿಕುಲು ಪನ್ಪರು ಏರು ಬಾಬಾ ಬೊಕ್ಕಾರ್ನ ರಚನೆಯನ್ನು ತೆರಿಯೊಂದಿಚೇರು ಅಕುಲು ನಾಸ್ತಿಕೇರು. ನಿಕುಲಿತ್ತೆ ಆಸ್ತಿಕಾದುಲ್ಲರು. ತ್ರಿಕಾಲದರ್ಶಿಲ ಸಹ ದುಪ್ಪರು. ಮೂಜಿ ಲೋಕ ಮೂಜಿ ಕಾಲದ ಜ್ಞಾನವನ್ನು ತೆರಿಯೊಂದು ಬಿಡ್ತಾರೆ. ಈ ಲಕ್ಷ್ಮೀನಾರಾಯಣರಿಗೆ ಬಾಬರ್ದು ಈ ಆಸ್ತಿ ದಿಕ್ಕದುಂಡು. ಇತ್ತೆ ನಿಕುಲು ಆರ್ನ ಲೆಕ್ಕನೆ ಆದುಪ್ಪರು. ಈ ಮಾತ ಪಾತೆರಳು ಬಾಬನೆ ತೆರಿಪವೆರು. ಶಿವಬಾಬಾ ಖುದ್ದಾದ ಪನ್ಪೆರು ಯಾನು ಬೆರಡ ಪ್ರವೇಶ ಆದ ತೆರಿಪವೆ. ಇಜ್ಜಂದೆತ್ತೆ ನಿರಾಕಾರ ಎಂಚ ತೆರಿಪವಡು. ಪ್ರೇರಣೆರ್ದು ವಿದ್ಯೆ ಕಲ್ಪರೆ ಆಪುಂದಾನೆ. ಓದೆರೆಗಾಂಡಲ ಬಾಯಿದ ಅವಶ್ಯಕತೆ ಉಂಡತ್ತೆ. ಗೋಮುಖ ಅಂತೂ ಮುಲ್ಪ ಉಂಡತ್ತೆ. ಬೇರು ಮಲ್ಲ ಮಮ್ಮ ಆದುಲ್ಲೆರತ್ತೆ. ಮಾನವ ಅಪ್ಪೆ ಆದುಲ್ಲೇರು. ಅಪ್ಪ ಪನ್ಪೇರು ಯಾನು ಬೇರ್ನ ಮೂಲ ಮುಖಾಂತರ ನಿಕುಲು ಜೋಕ್ಲಿಗೆ ಸೃಷ್ಟಿದ ಆದಿ ಮಧ್ಯ ಅಂತ್ಯದ ರಹಸ್ಯ ತೆರಿಪವೆ.
ಬುದ್ಧಿವಂತಿಕೆ ಪಂಡ್ದು ಕೊರ್ಪೆ. ಇಂದೇಟು ಆಶೀರ್ವಾದದ ಹೂವೆ ಪಾತರಿಚ್ಚಿ. ಡೈರೆಕ್ಷನ್ ಮಿತ್ತು ನಡಪುಂಡು. ಶ್ರೀಮತ ತಿಕ್ಕೊಂಡು ಕೃಪೆತ ಪಾತರಿಚ್ಚಿ ಪನ್ಪೆರು. ಬಾಬಾ ಗಳಿಗೆ ಗಳಿಗೆ ಮರೆತು ಪೋಪುಂಡು. ಕೃಪೆ ಮಲ್ಪುಲೆ ಅರೆ ನೆನಪು ಮಲ್ಪುನವು ಇಂದು ಅಂತ ನಿಕಲ್ನ ಕೆಲಸ ಆದುಂಡು. ಯಾನೆಂಚ ಕೃಪೆ ಮಲ್ಪಲು ಎಂಕ್ ಮಾತೆರ್ಲ ಜೋಕ್ಲೆ ಕೃಪೆ ಮಲ್ತೆರಡ ಮಾತೆರ್ಲ ಬತ್ತದ ಸಿಂಹಾಸನಡು ಕೊಲ್ಲೊಡಾಪುಂಡು. ಪದವಿ ಅಂತೂ ವಿದ್ಯೆದ ಅನುಸಾರ ಪಡಪೇರು ಓದೊಡಾಪುಂಡು. ನಿಕುಲು ನಿಕುಲತ್ತೆ ಓದು ನಾವು ನಿಕುಲ್ನ ಕೆಲಸತ್ತೆ. ಪುರುಷಾರ್ಥ ಮಲ್ಪರು. ಮಸ್ತ್ ಪ್ರೀತಿ ಪ್ರೀತಿದ ಬಾಬನು ನೆನಪು ಮಲ್ಪೊಡು. ಪತಿತಾತ್ಮ ವಾಪಸ್ ಪೋಪಾರೆ ಸಾಧ್ಯ ಇಜ್ಜಿ. ಬಾಬಾ ಪನ್ಪೆರು ಏತ್ ನಿಕುಲು ನೆನಪು ಮಲ್ಪರು ಅಪಗ ನೆನಪು ಮಲ್ತೊಂದು ಮಲ್ತೊಂದು ಪಾವನಾದು ಬಿಡ್ಪಾರು. ಪಾವನಾತ್ಮ ಮುಲ್ಪೊಪ್ಪೆರೆ ಸಾಧ್ಯ ಇಜ್ಜಿ. ಪವಿತ್ರ ಎರಡ ಶರೀರ ಸಹ ಪೊಸತ ಬೋಡಾಪುಂಡು. ಪವಿತ್ರ ಆತ್ಮಗ ಅಪವಿತ್ರ ಶರೀರ ಎಂದು ಕಾನೂನು ಇಜ್ಜಿ. ಸನ್ಯಾಸಿಲ ಸಹ ವಿಕಾರೊದ್ದು ಜನ್ಮ ಪಡೆಪರತ್ತೆ. ಈ ದೇವತೆಲು ವಿಕಾರೊಡ್ದು ಜನ್ಮ ದೆತ್ತೊನುಜೆರು. ಒಯ್ದು ಕೂಡ ಸನ್ಯಾಸ ಮಲ್ಪೊಡ ಆಪುಂಡು. ಮೊಕಲಂತೂ ಶ್ರೇಷ್ಠ ಆದುಲ್ಲೆರತ್ತೆ. ಸತ್ಯ ಸತ್ಯ ಮಹಾತ್ಮೆರು ಮೊಕಲಾದುಲ್ಲೇರು. ಸದಾ ಸಂಪೂರ್ಣ ನಿರ್ವಿಕಾರಿಯಾದುಲ್ಲೇರು. ಅಲ್ಪ ರಾವಣ ರಾಜ್ಯನೇ ಇಜ್ಜೆ ಇಜ್ಜಿ. ಉಪ್ಪುನನೇ ಸತೋ ಪ್ರಧಾನ ರಾಮರಾಜ್ಯ. ವಾಸ್ತವಡು ರಾಮ ಪಂದ್ ಏಪಲ ಸಹ ಪಂಡ್ರಬಲ್ಲಿ ಶಿವಬಾಬಾ ಆದುಲ್ಲೆರತ್ತೆ. ಇನ್ನಕ್ಕೆ ಪನುಡಾಪುಂಡು ರಾಜಸ್ವ ಅಶ್ವಮೇಧ ವಿನಾಶಿ ರುದ್ರಜ್ಞಾನ ಯಜ್ಞ. ರುದ್ರಾತ್ಮನ ಶಿವ ರಡ್ಡುಲ ಒಂಜೇ ಆದುಂಡು. ಕೃಷ್ಣನ ಪುದರಂತು ಇಜ್ಜಿ. ಶಿವಬಾಬಾ ಬತ್ತದ ಜ್ಞಾನ ತೆರಿಪವರು. ಆರೆ ಐದು ಬೊಕ್ಕ ರುದ್ರ ಯಜ್ಞ ರಚನೆ ಮಲ್ಪೆರು ಪಂಡ ಮಣ್ಣದ ಲಿಂಗ ಬೊಕ್ಕ ಸಾಲಿಗ್ರಾಮನ ಮಲ್ಪೆರು. ಪೂಜೆ ಮಲ್ತಿರ್ದು ಬೊಕ್ಕ ಪುಡತದು ಪಾಡುವೇರು. ಇಂಚ ಬಾಬಾ ದೇವಿಯರ್ನ ಉದಾಹರಣೆ ಕೊರ್ಪೆರು. ದೇವಿಯರಿಗೆ ಶೃಂಗಾರ ಮಲ್ತದು ತಿನ್ಪದು ಪರ್ಪದು ಪೂಜೆ ಮಲ್ತದು ಐದು ಬೊಕ್ಕ ನೀರುಗ್ ಮುರ್ಕದು ಬುಡ್ಪೇರು. ಅವೇ ರೀತಿ ಶಿವಬಾಬಾ ಬೊಕ್ಕ ಸಾಲಿಗ್ರಾಮನು ಮಸ್ತ್ ಪ್ರೇಮರ್ದು ಮಸ್ತ್ ಪರಿಶ್ರಮ ಆದು ಅತನ ಶುದ್ಧವಾದ ಪೂಜೆ ಮಲ್ತದು ಐದು ಬೊಕ್ಕ ಸಮಾಪ್ತಿ ಮಲ್ತು ಬಿಡ್ಪೇರು. ಇಂದು ಅದೊಂಡು ಇಡೀ ಭಕ್ತಿದ ವಿಸ್ತಾರ. ಇತ್ತೆ ಬಾಬಾ ಜೋಕ್ಲೆಗೆ ತೆರಿಪೇರು. ಈತು ಬಾಬನ ನೆನಪುಡುಪ್ಪರು, ಆತ ಖುಷಿಡುಪ್ಪರು. ರಾತ್ರಿಡು ಪ್ರತಿದಿನ ನಿಗಲ್ನ ಚಾರ್ಟರ್ನ ತೂವನೋಡು. ಯಾನ ಓಗುವೆ ತಪ್ಪು ಮಲ್ತಿಚ್ಚಿತಾನೆ. ನಿಗಲ್ನ ಕೆಬಿ ಪತ್ತನೋಡು. ಬಾಬಾ ಇನಿ ಏನಾರ್ದಿ ತಪ್ಪಾಂಡು ಕ್ಷಮೆ ಮಲ್ಪುಲೆ. ಬಾಬಾ ಪನ್ಪೆರು ಸತ್ಯ ಬರೆಯರಡ ಅಪಗ ಅರ್ಧ ಪಾಪ ಕ್ಷಮ ಆಪುಂಡು. ಬಾಬಂತು ಕುಲ್ದೆರತ್ತೆ ನಿಕಲ್ನ ಕಲ್ಯಾಣ ಮಲ್ತೊಂಡ್ರೆ ಇಚ್ಛ ಮಲ್ಪುನ ಆಂಡಲ ಬಾ ಶ್ರೀಮತದ ಮಿತ್ತ ನಡಪುಲೆ. ಚಾರ್ಟ್ ದೀಪ ನೆಡ್ದವರ ಮಸ್ತ್ ಉನ್ನತಿ ಆಪುಂಡು. ಇಂದೆರ್ದು ಎಂಚಿನಲ ಖರ್ಚಿಚ್ಚಿ ಶ್ರೇಷ್ಠ ಪದವಿ ಪಡೆಯುಡ ಅಂಡ ಮನಸ ವಾಚ ಕರ್ಮನ ಏರೆಗ್ಲ ಸಹ ದುಃಖ ಕೊರ್ರೆ ಬಲ್ಲಿ. ಏರಾಂಡಲ ಇಂಚಿನನೆ ಪಂಡಂಡಲ ಸಹ ಕೇಂದ್ರ ಕೇನಂದಲ ಕೈತದು ಬಿಡ್ಲೆ.
ಈ ಪರಿಶ್ರಮ ಮಲ್ಪೊಡು. ಬಾಬಾ ಬರ್ಪುಣನೆ ನಿಕುಲು ಜೋಕ್ಲೆಗ್ ದುಃಖ ದೂರ ಮಲ್ತದು ಸದಾ ಕಾಲೋಗಾದ ಸುಖ ಕೊರ್ರೆ. ಆಯ್ನಿರ್ದವರ ಜೋಕುಲ ಸಹ ಇಂಚ ಅವಡು. ಮಂದಿರೊಡು ಮಾತೆರ್ದಲ ಎಡ್ಡೆ ಸೇವೆಯಾದ ಉಪ್ಪುಂಡು. ಅಲ್ಪ ಧಾರ್ಮಿಕ ವೃತ್ತಿ ಇತ್ತಿನಕುಲು ಮಸ್ತ್ ಜನ ತಿಕ್ಕುರು. ಪ್ರದರ್ಶನಡ್ಲ ಮಸ್ತ್ ಬರ್ಪೆರು. ಪ್ರೊಜೆಕ್ಟರ್ದು ಸಹ ಪ್ರದರ್ಶನ ಮೇಲೊಡು ಸೇವೆ ಎಡ್ಡೆ ನಡತುಂಡು. ಮೇಲೊಡು ಖರ್ಚು ಅಂಡ ಖಂಡಿತ ಲಾಭ ಸಹ ಆಪುಣತೆ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತಾ ಬಾಪ್ತಾದನ ನೆನಪು ಪ್ರೀತಿ ಅಂಚನೆ ಸುಪ್ರಭಾತ. ಆತ್ಮಿಕ ಜೋಕ್ಲಿಗ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಗ್ ಆತ್ಮಿಕ ಜೋಕ್ಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಬಾಬಾ ಸರಿ ತಪ್ಪು ಓವು ಪಂದು ತೆರಿಪೋನ ಬುದ್ಧಿ ಕೊಡ್ತೇರು. ಅವೇ ಬುದ್ಧಿದ ಆಧಾರದ ಮಿತ್ತು ದೈವಿ ಗುಣ ಧಾರಣೆ ಮಲ್ಪೊಡು. ಏರೆಗ್ಲ ದುಃಖ ಕೊರ್ರಬಲ್ಲಿ. ಪರಸ್ಪರ ಸಹೋದರ ಸಹೋದರಿನ ಸತ್ಯ ಪ್ರೀತಿ ಪುಂಡು. ಏಪಲ ಕೆಟ್ಟ ದೃಷ್ಟಿಡು ಪಹರಬಲ್ಲಿ. ರಡ್ಡು ಬಾಬನ ಪ್ರತಿ ಡೈರೆಕ್ಷನ್ ಮಿತ್ತು ನಡತದು ಎಡ್ಡೆ ರೀತಿ ಓದುದು. ಎಂಕ್ಲೆಗ್ ಎಂಕ್ಲ ಮಿತ್ತು ಎಂಕ್ಲೆ ಕೃಪೆ ಮಲ್ಪೊಡು. ತಮ್ಮ ಉನ್ನತಿಗಾದು ಚಾರ್ಟ್ ದಿವೊಡು. ಏರಾಂಡಲ ದುಃಖ ಕೃಪಣಂಚಿನ ಪಾತೆರ ಪಾತೆರಡ ಕೇಂದಲ ಕೆಣದ ಲೆಕ್ಕ ಮಲ್ತು ಬಿಡ್ಲಿ. ವರದಾನ. ಈಶ್ವರ್ಯ ರಾಯಲ್ಟಿದ ಸಂಸ್ಕಾರದ ಮೂಲಕ ಪ್ರತಿ ಒರಿಯನ ವಿಶೇಷತೆದ ವರ್ಣನೆ ಮಲ್ಪುನಂಚಿನ ಪುಣ್ಯಾತ್ಮ ಭಾವ. ಸದಾ ಸ್ವಯಂನು ವಿಶೇಷ ಆತ್ಮ ಪಂದು ತೆರಿವೊಂದು ಪ್ರತಿ ಸಂಕಲ್ಪ ಅಂಚನೆ ಕರ್ಮನು ಮಲ್ಪುನವು ಬೊಕ್ಕ ಪ್ರತಿ ಒರಿಯಡಲ ವಿಶೇಷತೆಯನ್ನು ತೂಪುನವು ವರ್ಣನೆ ಮಲ್ಪುನವು ಸರ್ವೇರ್ನ ಪ್ರತಿ ವಿಶೇಷ ಆತ್ಮ ಅದು ಮಲ್ಪುನ ಶುಭ ಕಲ್ಯಾಣದ ಕಾಮನೆನು ದೀಪನವು ಇದುವೇ ಈಶ್ವರ್ಯ ರಾಯಲ್ಟಿಯಾದುಂಡು. ರಾಯಲ ಆತ್ಮ ಬೇತಕಲ ಮೂಲಕ ಬುಡ್ಪುನಂಚಿನ ವಸ್ತುನು ತನ್ನ ಧಾರಣೆ ಮಲ್ತೊಂಡ್ರೆ ಸಾಧ್ಯ ಇಜ್ಜಿ. ಐನರ್ದವರ ಸದಾ ಗಮನ ಒಪ್ಪಡು. ಒವ್ವೇ ಬಲಹೀನತೆ ಅತ್ತನ ಅವಗುಣನು ತೂಪುನ ಕಣ್ಣು ಸದಾ ಬಂದ ಅದುಪ್ಪಡು. ಒರಿಯನೊರಿಯನ ಗುಣಗಾನ ಮಲ್ಪುಲೆ. ಸ್ನೇಹ ಸಹಯೋಗದ ಪುಷ್ಪದ ಲೇವದೇವಿ ಮಲ್ಪುಲೆ. ಅಪಗ ಪುಣ್ಯಾತ್ಮ ಅದು ಬಿಡ್ಪಾರು. ಸ್ಲೋಗನ್. ವರದಾನದ ಶಕ್ತಿ ಪರಿಸ್ಥಿತಿ ಪನ್ಪುನ ಅಗ್ನಿಲ ನೀರಾದ ಮಲ್ತು ಬಿಡ್ಕೊಂಡು. ಅವ್ಯಕ್ತ ಸೂಚನೆ. ಇತೆ ಸಂಪನ್ನ ಅತ್ತಂಡ ಕರ್ಮಾತೀತಾಪನೆಟ್ಟು ತತ್ಪರಾದ ಪುಲೆ. ನಿರಾಕಾರಿ ಸ್ವರೂಪದ ಮುಖ್ಯ ಶಿಕ್ಷಣದ ವರದಾನ ಅದು. ಕರ್ಮಾತೀತ ಭವ ಆಕಾರಿ ಸ್ವರೂಪದ ಅತ್ತಂಡ ಪರಿಸ್ಥತನದ ವರದಾನ ಅದುಂಡು.
ಡಬಲ್ ಲೈಟ್ ಭವ. ಡಬಲ್ ಲೈಟ್ ಪಂಡ ಸರ್ವ ಕರ್ಮ ಬಂಧನೊರ್ದು ಹಗೂರ ಬೊಕ್ಕ ಲೈಟ್ ಪಂಡ ಪ್ರಕಾಶ ಸ್ವರೂಪೊಡು ಸ್ಥಿತಾಪುನಂಚಿನಕುಲು. ಇಂಚಿನ ಡಬಲ್ ಲೈಟ್ ಆದುಪ್ಪುನಂಚಿನಕುಲು ಸಹಜ ಕರ್ಮಾತೀತ ಸ್ಥಿತಿನ ಪ್ರಾಪ್ತಿ ಮಲ್ತೊನೊಲಿ. ಸೇವೆಡು ಬರಂದು ಇಂದುಯೇ ಉಪ್ಪಡು ಯಾನ ಸಂಪನ್ನ ಅತನ ಕರ್ಮಾತೀತ ಆವಡಾಪುಂಡು. ಅಚ್ಚ, ಓಂ ಶಾಂತಿ.